ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ ಇವತ್ತು ರಕ್ಷಾ ಬಂಧನ ಅಲ್ರಿ, ಅದ್ರ ಸಲುವಾಗಿ ಮತ್ತು ನಡುವಿನ ಸೋಮವಾರ ರೀ. ನಮ್ಮ ಕಲಬುರ್ಗಿ ಸೈಡ ನಡುವಿನ ಸೋಮವಾರ ಅಂದ್ರೆ ಭಾಳ ಸ್ಪೆಷಲ್ ರೀ. ಇವತ್ತು ಕಲಬುರ್ಗಿ ಒಳಗೆ ಶರಣಬಸವೇಶ್ವರದ ಪಲ್ಲಕ್ಕಿ ಮೆರವಣಿಗೆ ಇರ್ತದೆ ರೀ. ಆದ್ರೆ ನಾನು ಹೋದ ಸೋಮವಾರನೇ ಹೋಗಿ ಬಂದಿನಲ್ರಿ, ಅದು ಅದಕ್ಕೆ ಈ ಸೋಮವಾರ ಏನು ಕರ್ಕೊಂಡು ಹೋಗ್ಲಿಕ್ಕಿಲ್ರಿ. ಯಾಕಂದ್ರೆ ಮಗು ಭೀ ಸಣ್ಣದ ರೀ, ಮತ್ತು ಗಾಡಿ ಮೇಲೆ ಹೋಗೋದು ಬರೋದು ಎಲ್ಲಿ ಅಂತ ಅನ್ಕೊಂಡು ಈ ಸೋಮವಾರ ಹೋಗಂಗಿಲ್ರಿ. ಮತ್ತು ನಡುವಿನ ಸೋಮವಾರಕ್ಕೆ ನಮ್ಮ ಕಲಬುರ್ಗಿ ಸೈಡ ಸ್ಪೆಷಲ್ ಅಡ್ಗಿನೇ ರೀ ನಡುವಿನ ಸೋಮವಾರ. ಯಾಕಂದ್ರೆ ಪಲ್ಲಕ್ಕಿ ಮೆರವಣಿಗೆ ಇರ್ತದಲ್ರಿ ಶರಣಬಸವೇಶ್ವರದ, ಹಾಗಾಗಿ ಸ್ಪೆಷಲ್ ಅಡ್ಗಿನೇ ಇರ್ತದೆ ರೀ. ಅದು ನಾನು ಒಬ್ಬಾಕಿನೇ ಮಾಡ್ತೀನಿ ಅಂತಲ್ರಿ, ಪ್ರತಿಯೊಬ್ಬರು ಕೂಡ ಮಾಡ್ತಾರೆ. ನಮ್ಮ ಕಲಬುರ್ಗಿ ಒಳಗಂತೂ ಪ್ರತಿಯೊಬ್ಬರು ಮಾಡ್ತಾರೆ ರೀ ಇವತ್ತು ಸ್ಪೆಷಲ್ ಸ್ಪೆಷಲ್ ಅಡ್ಗೆ. ಮತ್ತು ಶರಣಬಸಪ್ಪಗಂತೂ ಫುಲ್ ಎಲ್ಲರೂ ಕಾಲಿಡೋಕೆ ಸಮೇತ ಜಾಗ ಇರಂಗಿಲ್ಲ ರೀ, ಅಷ್ಟು ಜನ ಇರ್ತಾರೆ ರೀ. ಅಷ್ಟು ರಸ್ ಇರ್ತದೆ ರೀ. ಇವತ್ತು ಹೋದ್ರೆ ನಮ್ಗೆ ದರ್ಶನ ಸಮೇತ ಸಿಗಂಗಿಲ್ಲ ರೀ, ಅಷ್ಟು ರಸ್ ಇರ್ತದೆ ರೀ. ಮತ್ತು ಇವತ್ತು ನಾನು ನಡುವಿನ ಸೋಮವಾರದ ಸ್ಪೆಷಲ್ ಅಡುಗೆ ಏನು, ರಕ್ಷಾಬಂಧನದ ಸ್ಪೆಷಲ್ ಅಡುಗೆ ಏನು, ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬರ್ರಿ ಹಂಗಿದ್ರೆ ಅದೇನೇನು ಮಾಡ್ತೀವಿ ಅಂತೇಳಿ ನೋಡ್ಕೊಂಬರಂಬ್ರಿ. ನೋಡ್ರಿ ಇಲ್ಲೇ ಗ್ಯಾಸಿನ ಮ್ಯಾಗ ಕಡ್ಲಿ ಬೇಳೆ ಕುದಿಲಿಕ್ಕೆ ಹಾಕ್ಯಾರ್ರಿ. ಅವ್ವ ಬೇಳೆ ಕುದಿಕತ್ತಾವ ನೋಡ್ರಿ ಇಲ್ಲೇ ನೋಡ್ರಿ. ಹೋಳ್ಗೆ ಮತ್ತು ಕರಿಗಡಬು ಮಾಡ್ಲಾಕ್ರಿ, ಹೋಳ್ಗೆ ಮತ್ತು ಕರಿಗಡಬು ಮಾಡ್ತೇವ್ರಿ. ಅದಕ್ಕೆ ನೋಡ್ರಿ ಈಗ ಕಡ್ಲಿ ಬೇಳೆ ಕುದಿಲಿಕತ್ತಾವ್ರಿ. ನಾ ಇಲ್ಲಿ ಹಾಲ ಕಾಯಿಸಿಟ್ಟಿನ್ರಿ, ಚಾ ಮಾಡ್ತೀನಲ್ಲ, ಚಾ ಮಾಡಿ ಎಲ್ಲರೂ ಚಾ ಕುಡ್ದೀವ್ರಿ. ಈಗ ನೋಡ್ರಿ ಹೋಳ್ಗೆ ಮಾಡ್ಲಾಕ ಲೇಟ್ ಆಗ್ತಲ್ರಿ, ಅದ್ರ ಸಲಕ ಆಟೋ ತನಕ ಊಟ ಮಾಡ್ಲಾರ್ದಿರಕಂತೂ ಆಗಂಗಿಲ್ಲ ರೀ. ಯಾಕಂದ್ರೆ ಹೋಳ್ಗೆ ಮಾಡಕ್ಕೆ ಇವತ್ತು ನನಗೆ 1 ಗಂಟೆನೇ ಆಗ್ತದೆ ಟೈಮ. ಯಾಕಂದ್ರೆ ಮನೆ ತೊಳೆದು ಅದು ಇದು ಕೆಲಸ ಭಾಳಷ್ಟು ಇತ್ತು ರೀ, ಲೇಟ್ ಆಯಿತು ಬೇಳೆ ಹಾಕಕ್ಕನ. ಅದ್ರಾಗ ನಮ್ಮ ಸಮೃದ್ಧಿ ಬೇರೆ ಅದು ಅಂದ್ರೆ ಜಲ್ದಿ ಕೈ ಬಿಡಂಗಿಲ್ಲ, ಮತ್ತು ಅವ ಮಾಡ್ಲಿಕ್ಕೊಲಕ ಅವಾಗ ಒಬ್ರಿಗೆ ಲೇಟ್ ಆಗ್ತದ, 1 ಗಂಟೆ ಆಗ್ತದೆ ನಮ್ಗೆ ಹೋಳ್ಗೆ ಆಗ್ಬೇಕಂತಂದ್ರೆ. ಅದ್ರ ಸಲಕ ಈಗ ನಾಷ್ಟ ಮಾಡ್ತೇವೆ ರೀ. ಒಂದು ಸ್ವಲ್ಪ ಹಳ್ಳಿನ ಸುಸ್ಲ ಮಾಡತ್ತೇನೆ ರೀ. ಈಗ ಒಂದು ಚುರುಮುರಿ ಸುಸ್ಲ ಅಂತಾರಲ್ರಿ, ಅದಕ್ಕೆ ಇವಾಗ ಲೇಟ್ ಆಗ್ತದೆ ಅಡುಗೆ ಅಂತೇಳಿ ಒಂದು ಸ್ವಲ್ಪ ಚುರುಮುರಿ ಸುಸ್ಲ ಮಾಡ್ತೀನಿ ರೀ. ಸಮು ಇಲ್ಲಿ ಬಾಗ ಹಾಯ್ ಮಾಡಕತ್ತಿ.
ಹಾಯ್ ಹಾಯ್.
ಇಲ್ಲಿ ನೋಡ್ರಿ ನಮ್ಮ ಸಮು ನೋಡ್ರಿ ದೇವಸ್ಥಾನ ಮಾಡಕತ್ತ ನೋಡ್ರಿ, ಅವ್ರ ಅಜ್ಜಿ ದೇವ್ರ ಪೂಜೆ ಮಾಡ್ಯಾರ್ರಿ.
ಜಲ್ದಿ ಆರಾಮಲಿ ಅಂತ.
ಇವತ್ತ ನಮ್ಮ ಸಮೂಗ ಒಂದ್ ಸ್ವಲ್ಪ ಜ್ವರ ಬಂದವ್ರಿ.
ನೆಗಡಿ ಕಮ್ಮಲಿ.
ರಾತ್ರಿಗೆ ಒಂದ್ ಸ್ವಲ್ಪ ಜ್ವರ ಬಂದಿವ್ರಿ, ಮತ್ತ್ ಬಾಟ್ಲಿ ಹಾಕಿನಿ. ಇವತ್ತು ಅದಕ್ಕ ಸಾಲಿ ಕಳ್ಸಿಲ್ರಿ ಅವ್ನಿಗೆ. ಸಾಲಿ ಚಾಲು ಐತ್ರಿ, ಆದ್ರೂ ಕೂಡ ಸ್ವಲ್ಪ ಜ್ವರ ಬಂದವ, ಮತ್ತ ವಾಮಿಟ್ ಮಾಡ್ಕೊಂಡ್ರಿ ಒಂದ್ ಎರಡ್ ಸರ್ತಿ. ಅಸ್ಲಾಗ ಸುಮ್ನೆ ಸಾಲ್ಯಾಗ ಮತ್ತ ಹೆಚ್ಚು ಕಮ್ಮಿ ಆಗದ ಬ್ಯಾಡ ಅಂತ ಅನ್ಕೊಂಡ ಇವತ್ತ ಸಾಲಿ ಕಳ್ಸಿಲ್ರಿ ಅವ್ನಿಗೆ.
ಮಾಡು, ಜಲ್ದಿ ಆರಾಮ.
ಅಲ್ಲಿ ನೋಡ್ರಿ ದೇವ್ರಿಗೆಲ್ಲ ಬೇಡ್ಕೊಲಕತ್ತಾನ, ಜಲ್ದಿ ಆರಾಮ್ ಮಾಡು ಅಂತ ಹೇಳಿ.
ದೌಡ್ ದೌಡ್ ಆರಾಮ ಮಾಡ್ರಿ.
ಹಾಯ್ ಮಾಡಿಗ ಎಲ್ಲರಿಗೂ.
ಎದ್ನ.
ಎದ್ದು, ಎದ್ದು ಬಾ. ಹಾಯ್.
ಈ ಕೈ ಮಾಡ್ಬೇಕು, ಈ ಕೈ.
ಈಗ ಕೇಳು, ಹ್ಯಾಪಿ ರಕ್ಷಾ ಬಂಧನ. ಎದ್ದು ನಿಂತ್ ಮಾಡು.
ಎದ್ದು ಸಾಕ್.
ಇಲ್ಲ ಬಾ, ನನ್ ಬಲ್ ಬಾ, ನನ್ ಬಲ್ ಬಾ. ಇಲ್ಲ ನೋಡ್ರಿ ನಮ್ಮ ಸಮೂ ಎಲ್ಲಾರ್ಗು ಹಾಯ್ ಹೇಳ್ತಾನ್ರಿ ಅವ್ರು. ಬಾ ಇಲ್ಲಿ ಬಾ ಪಟ್ನೆ. ಅವ್ನಿಗೆ ಒಂದ್ ಸ್ವಲ್ಪ ತಲೆಗೆ ಎಣ್ಣೆ ಹಚ್ಬೇಕು ಈಗ. ಇನ್ನ ನಮ್ಮ ಸಮ್ಮುಗ ತಲೆಗೆ ಎಣ್ಣೆ ಅದು ಏನು ಹಚ್ಚಿಲ್ರಿ ಅವನಿಗೆ.
ನೀರು ಬಚ್ಚತನ, ನೀರು ಚೆಲ್ಲತನ.
ನೀರು ಹಾಕಿನ್ರಿ, ಜಳಕದ್ ಮಾಡ್ಸಿನಿ, ಜಳಕದ್ ಮಾಡ್ಯಾನ. ಎಣ್ಣೆ ಹಚ್ಬೇಕಂದ್ರಿ. ಒಂದ್ ಸ್ವಲ್ಪ ಉರಿಯೋದು ಬಂದವ್ರಿ, ಹಚ್ಲಕ್ ಸುಮ್ಮ ಅಟ್ಟೆ ಬಿಟ್ಟೇನ್ರಿ. ರಾತ್ರಿ ಉರಿ ಬಂದವಲ್ಲ.
ಹೋಲಿ ಅಂತಾರಂತ ಬಂದಿಲ್ಲ ಅಂತ ಹೇಳ್ತಾನ.
ಈಗ ಬಾಂಡ್ಲಿ ಹಾಕ್ತೀನಿ ಬಾ ಅಂತೇಳಿ ನನಗೆ ಬಂದಿಲ್ಲ ಮಮ್ಮಿ ಇವಾಗ ಅಂತ ಹೇಳ್ತಾನೆ ರೀ ಅವ. ಹಾಯ್ ಮಾಡಪ್ಪ ಎಲ್ಲರಿಗೆ.
ಈ ಕೈಲಿ ಮಾಡ್ಬೇಕು.
ಈ ಕೈಲಿ ಮಾಡ್ಬೇಕು. ಹ್ಯಾಪಿ ರಕ್ಷಾ ಬಂಧನ.
ಹಾ, ಒಂದೇ ಸೀದಾ ಮಾಡ.
ಎಲ್ಲರಿಗೂ ಎಲ್ಲರಿಗೂ ಹ್ಯಾಪಿ ರಕ್ಷಾ ಬಂಧನ. ಇವತ್ತು ನಮ್ಮ ತಂಗಿ ಕೈಲಿ ನಾನು ರಾಖಿ ಕಟ್ಕೋತೀನಿ ರೀ. ಅನು.
ಅನು.
ಅನು ನೀ.
ನಮ್ಮ ತಂಗಿ.
ನಮ್ಮ ತಂಗಿ ರಾಖಿ ಕಟ್ತಾಳ್ರಿ ಇವತ್ತು ನನಗೆ.
ತಂಗಿ ಅಕ್ಕಿ
ಹ್ಞೂ ರೀ, ನೀವು ಎಲ್ಲಾರು ಅಕ್ಕ ತಂಗಿಯರ ಕೈಲಿಂದ ಕಟ್ಟಿಸ್ಕೋರಿ.
ಎಲ್ಲರೂ ಅಕ್ಕ ತಂಗಿ ಕಟ್ಟೋತಿ.
ರಾಖಿ ಕಟ್ಟಿಸ್ಕೋರಿ.
ಅಕ್ಕಿ ಕಟ್ಟಿಸ್ತೀವಿ.
ಹಾಂ, ಎಲ್ಲರಿಗೂ ನಮಸ್ಕಾರ ರೀ.
ಎಲ್ಲರೂ.
ನಮಸ್ಕಾರ ಮಾಡಪ್ಪ ನೀ ಎಲ್ಲರಿಗೆ. ಅಪ್ಪ ಹಂಗ.
ಎರಡು ಕೈಲಿ ಮಾಡು.
ಎರಡು ಕೈಲಿ ನಮಸ್ಕಾರ ಮಾಡು.
ಹೆಂಗ?
ನಮಸ್ಕಾರ ಮಾಡು, ನಮಸ್ಕಾರ.
ಹಿಂಗ್ ಹಿಂಗ್.
ನಮಸ್ಕಾರ. ಹಾಂ, ಎಲ್ಲರಿಗೂ ನಮಸ್ಕಾರ ರೀ.
ಎಲ್ಲರೂ ಜಾಲಿ.
ಇವತ್ತು ನಾವು ಸ್ಪೆಷಲ್ ಅಡ್ಗೆ ಮಾಡ್ತೇವ್ರಿ.
ಅಲ್ಲಿ.
ಈಗ ಮಾಡ್ತೀನಿ ಅಂತೇವ್.
ಅಲ್ಲಿ.
ನಮ್ಮ ಮಮ್ಮಿ ಮಾಡ್ತಾಳ್ರಿ.
ಅಲ್ಲಿ ಬರಕು.
ನಾ ಮಾಡ್ತೀನಿ.
ಅಲ್ಲಿ.
ಹೊರಗ ಹೊರಗೆ ಬೇಡ, ಹೊರಗೆ ಈಗ ಗಾಳಿ ಬಿಟ್ಟದ, ತಂಗಿ
ಅಲ್ಲಿಗೆ ಬಾರು.
ಹೊರಗೆ ಅಡ್ಗೆ ಮಾಡಂತ ಹೇಳ್ತಾನ್ರಿ. ನಾನು ಯಾವಾಗಾರಿ ನಾನು ರೆಸಿಪಿಗಳು ಹೊರಗೆ ಮಾಡ್ತೀನಲ್ರಿ, ಅದಕ್ಕೆ ಹೊರಗೆ ಮಾಡ ಮಮ್ಮಿ ಅಂತ ಹೇಳಕತ್ತ ನೋಡ್ರಿ. ಹ್ಞೂ ಸರಿ, ನಾ ಅಡ್ಗೆ ಮಾಡ್ತೀನಿ. ಸುಸ್ಲ ಮಾಡ್ಲಿ ಈಗ ತಿಲ್ಲಕ?
ನೀ ಅದಕ್ಕೆ ಬಾರು.
ಸುಸ್ಲ ತಿಂತಿ?
ಚುಚ್ಚುಲ.
ಮುಂಜಾನೆ ತಾ ಒಂದು ಕಪ್ ಚಾ ಕುಡ್ದನ್ರಿ. ಚಾ ಸಮೇತ ಫುಲ್ ವಾಮಿಟ್ ಮಾಡ್ಕೊಂಡ್ಬಿಟ್ಟಾನ್ರಿ ಅವ ಅಂತ. ಹುಷಾರಿಲ್ರಿ ಅವನಿಗೆ ಒಂದು ಸ್ವಲ್ಪ. ಸರಿ ನೋಡು, ಹೊರಗೆ ಆಟ ಆಡ್ಲಿ ಕಲಿ ತಂಗಿ ನೋಡಲ್ಲಿ.
ನೀ ಅದಕ್ಕೆ ಬಾರು. ಅಗಿ.
ಹಾಂ.
ಅಗಿ ಅದಕ್ಕೆ ಬಾರು.
ಅಡ್ಗೆ ಹೊರಗೆ ಮಾಡ್ಲಿ ಈಗ ಯಾಕೆ ಮಾಡಮಂತ. ಇದು ನೋಡ್ರಪ್ಪ, ಇದು ಏನಂತಾರೆ, ಹಳ್ಳ ತೋಯ್ಸಿಟ್ಟಿನ್ರಿ, ಮ್ಯಾಲ ಪುಟಾಣಿ ಹಿಟ್ಟು ಹಾಕಿನ್ರಿ. ಅವ್ವ ಅಂತ ಸುಸ್ಲ ಪಾಣೆ ಹೊಡ್ಲತ್ತಾರ. ಈಗ ನಮ್ಮ ಕಡೆಗೆ ಸುಸ್ಲ ಪಾಣೆ ಹೊಡೆದಂತೇಳಿ ಕರಿತೇವ್ರಿ. ಈಗಂತ್ರ ಅವ್ವ ಪಾಣೆ ಹೊಡಿಗಿತ್ತಾರೆ. ಸುಸ್ಲ ರೆಡಿ ಆದ್ಮೇಲೆ ನಾಷ್ಟ ಮಾಡ್ತೇವ್ರಿ ಎಲ್ಲರೂ. ಈಗ ನೋಡ್ರಿ, ನಾಷ್ಟ ಅಂತೂ ರೆಡಿ ಆಗೈತ್ರಿ. ಈಗ ನಾಷ್ಟ ಮಾಡ್ತೀವ್ರಿ. ಸಮ್ ನಾಷ್ಟ ಮಾಡಮ್ಮ. ಸುಸ್ಲ ತಿಂತಿಲ್ಲ? ಇಲ್ಲಿ ನೋಡ್ರಿ, ಅವ್ವ ಬಿಸಿ ಬಿಸಿ ಅಳಿ ಸುಸ್ಲ ರೆಡಿ ಮಾಡ್ಯಾರ್ರಿ. ಸರಿ, ಹಿಂದಕ್ಕೆ ಸರಿ ಸಮ. ನಾನು ಸಮ ಇಬ್ರು ಸೇರ್ಕೊಂಡ ತಿಂತೇವ್ರಿ. ಅತ್ತ ಸರಿಯಪ್ಪ, ಇಬ್ರು ತಿನ್ನೋ. ಈಗ ನೋಡ್ರಿ, ಅಡ್ಗೆ ರೆಡಿ ಆಗ್ಯದ್ರಿ. ಈಗ ಸದಾ ಅವ್ವ ಹೋಳ್ಗೆ ಮಾಡ್ಯಾರ್ರಿ, ಅನ್ನ ಮಾಡ್ಯಾರ್ರಿ, ಸಾಂಬಾರು ಮಾಡ್ಯಾರ. ಹೋಳ್ಗೆ ಸ್ವಲ್ಪ ಮಾಡಿದೇವ್ರಿ, ಮತ್ತು ನಾವು ಹೂರ್ಣ ತೆಗೆದಿಟ್ಟಿದ್ದೇವ್ರಿ. ಕರಿಗಡ ಬರೆ ಮಾಡಿದ್ರಾಯ್ತು, ಮತ್ತು ನಾಳೆ ಇಷ್ಟದಂತೇಳಿ ತೆಗೆದಿಟ್ಟಿದ್ದೇವ್ರಿ ಇನ್ನೊಂದಿಷ್ಟು ಹೂರ್ಣ. ಈಗ ಎಷ್ಟು ಬೇಕು ಸದ್ಯಕ್ಕೆ ಅಷ್ಟು ಮಾಡಿದೇವ್ರಿ. ಇಲ್ಲಿ ನೋಡ್ರಿ, ಇದಿಷ್ಟ ಹೂರ್ಣ ತೆಗ್ದಿದ್ದೇವ್ರಿ ನಾ. ಮತ್ತು ನಾಳೆ ಮಾಡಕ್ ಬರ್ತದೆ ಬಿಸಿ ಬಿಸಿ ಹೋಳ್ಗೆ ಅಂತ. ಇದಿಷ್ಟ ಚಪಾತಿ ಇಡ್ತೇವ್ರಿ. ಜಾಸ್ತಿ ಯಾಕೆ ಮಾಡ್ದೇವಪ್ಪ ಅಂದ್ರೆ ಹೊಲಕ್ಕೆ ಬುತ್ತಿ ಒಯ್ತಾರತ್ತೇಳಿ ಮಾಡ್ದೇವ್ರಿ. ಆದ್ರ ಬುತ್ತಿ ಒಯ್ಲಿಲ್ರಿ, ನಾಷ್ಟಾಗಳು ತೊಗೊಂಬಂದಾರತ್ರಿ. ಅದಕ್ಕೆ ಬುತ್ತಿ ಒಯ್ಲಿಲ್ರಿ ಇವತ್ತು ಹೊಲಕ್ಕೆ. ಬುತ್ತಿ ಒಯ್ದ್ರೆ ಇದಿಷ್ಟು ಹೋಳ್ಗಿನೂ ಮಾಡ್ಬೇಕಾತಿತ್ರಿ, ಅದಕ್ಕೆ ಹಿಟ್ಟನ್ನು ತೆಗೆದು ಹತ್ತಿರ್ಲಿಲ್ಲ.
ಮಮ್ಮಿ ಇಲ್ಲನು.
ಹಾಂ, ಅದ್ರ ಸಲ್ಯಾಕ ಬುತ್ತಿ ಒಯ್ಲಾರ ಸಲ್ಯಾಕ ಈಗ ಸದ್ಯಕ್ಕೆ ಎಷ್ಟು ಬೇಕು ಉಳ್ಳಾಕ ಅಷ್ಟೇ ಮಾಡ್ಕೊಂಡಿದೇವ್ರಿ.
ಸಾಂಬಾರ್. ಇಲ್ಲನು.
ಇಲ್ಲಿ ನೋಡ್ರಿ, ಇದೊಂದು ಚಪಾತಿ ಮಾಡ್ಕೊಂಡೇನ್ರಿ ನನಗೆ.
ಹೋಗಿಲು.
ಹೋಳ್ಗೆ ನೋಡ್ರಿ, ಈಗ ಯಜಮಾನ್ರು ಊಟ ಮಾಡಿ ಹೋದ್ರಿ ಅವ್ರ. ಈಗ ಅವಾಗ ನನಗಷ್ಟು ಹೋಳ್ಗೆ ಮಾಡ್ಕೊಂಡಿದ್ದೇವ್ರಿ.
ಮಮ್ಮಿ. ಅತ್ತೆ.
ನೋಡ್ರಿ, ಹೋಳ್ಗೆ ಹಂಗೆ ಅಂತೇಳಿ.
ನೀ ಸಕ್ಕರೆ.
ಮತ್ತು ಇಲ್ಲೇ ನೋಡ್ರಿ, ಕಟ್ಟಿನ ಸಾರು ಮಾಡ್ಯಾರ್ರಿ ಅವರ.
ಅಲ್ಲಿ ಗಂಗಾ
ಕಟ್ಟಿನ ಸಾರು ಮಸ್ತ್ನಾಗ ಆಗ್ಯದ್ರಿ.
ಅಲ್ಲಿ ಗಂಗಾ.
ಕಟ್ ಸಾರು ಅಂತೂ ಯಾವಾಗ್ಲೂ ಸೂಪರ್ ರೀ. ನೋಡ್ರಿ, ಕಟ್ಟಿನ ಸಾಂಬಾರು ರೀ, ರೇಷನ್ ಅಕ್ಕಿ ಅನ್ನ. ಈಗ ನೋಡ್ರಿ, ಬಿಸಿ ಬಿಸಿ ಹೋಳ್ಗೆ ಹಾಕ್ಕೊಂಡೇನ್ರಿ, ಹಾಲು ಹಾಕ್ಕೊಂಡೇನ್ರಿ, ಮತ್ತು ಒಂದು ಸ್ವಲ್ಪ ತುಪ್ಪ ಹಾಕೋತೀನಿ ನೋಡ್ರಿ.
ಅಪ್ಪ ನಂಗಪ್ಪು.
ಸ್ವಲ್ಪ ಹಾಕೋತೀನಿ ರೀ. ಇಷ್ಟು ದಿನ ನಮ್ಮ ಸಮೃದ್ಧಿಗೆ ಒಂದು ಸ್ವಲ್ಪ ಕೆಮ್ಸಕತ್ತಿದ್ರಿ, ಹಾಕೋಲಾಗಿದ್ರಿ. ಇವಾಗ ಕಡಿಮೆ ಆಗ್ಯದ್ರಿ ಒಂದು ಸ್ವಲ್ಪ ಸಮೃದ್ಧಿಗೆ. ಹಾಗಾಗಿ ಇವಾಗ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ನೋಡ್ರಿ ಇವತ್ತು ನಾನು.
ನಾನೆಲ್ಲ ನಿಮ್ಗಡ ನಂಗಡ.
ಹಾಂ, ನನ್ನ ಗುಡನೇ ಉಣ್ಬಾಪ್ಪ ನೀನು. ಇಲ್ಲಿ ಕಾಲು ಇಟ್ಟಿದ್ದು ಇರ್ಲಾಕ್, ನನ್ನ ಕೂಡ ನೋಡ್ಬಾ.
ಕಲಿಸಿ.
ಏನು ಉಣ್ತಪ್ಪ? ತುಪ್ಪ, ಹಾಲು, ಹೋಳ್ಗಿ.
ಉರು ಉರು.
ಈಗ ನೋಡ್ರಿ ನಮ್ಮ ಸಮೃದ್ಧಿ ಆಟ ಆಡಕತ್ತಾಳ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಆಟ ಆಡಕತ್ತಾಳ. ನಮ್ಮ ಸಮೂ ಅಂತರ ಕಾಯ್ಕೊಂತ ಕೂತಾನ್ರಿ, ನಮ್ಮ ತಂಗಿ ಯಾವಾಗ ರಾಖಿ ಕಟ್ತಾಳ ಅಂತ ಹೇಳ್ಬಿಟ್ಟು, ಅವ್ರ ತಂಗಿ ಕೈಲಿ ರಾಖಿ ಕಟ್ಟಿಸ್ಕೋಬೇಕಂತ ಹೇಳಿ. ಪ್ರತಿ ವರ್ಷ ಆ ಹುಟ್ದಾಗಿನಿಂದ ಚೆನ್ನಮ್ಮ ಕಟ್ಟಿದಳ್ರಿ ರಾಖಿ. ಈ ವರ್ಷ ಅವ್ರ ತಂಗಿ ಕಟ್ಟಕತ್ತಾಳ್ರಿ. ಮತ್ತು ಅವ್ರ ಅಕ್ಕನ ಕೈಲಿಂದ ಕಟ್ಟಿಸ್ಕೊಂಡಿದ್ದೀನಿ ರೀ. ಆದ್ರೆ ಈ ವರ್ಷ ಚೆನ್ನಮ್ಮ ಸಾಲಿಗೆ ಹೋಗ್ಯಾಳಲ್ರಿ, ಅಲ್ಲಿ ಹೇಳಲ್ರಿ. ಅಂದ್ರೆ ಬಡ್ದಾದಾಗ ಹೇಳರಿ ಚೆನ್ನಮ್ಮ ಸಾಲಿಗೆ. ಅದ್ರ ಸಲೇಕ ಈ ವರ್ಷ ತಂಗಿ ಕೈಲಿಂದ ಕಟ್ಸ್ಕೊಲತ್ತನ್ರಿ. 2 ವರ್ಷ ಕಟ್ಕೊಂಡಲ್ಲ ಚೆನ್ನಮ್ಮನ ಕೈಲಿ.
2 ವರ್ಷ, 3 ವರ್ಷ.
ಹ್ಞೂ, ಒಂದೇ ವರ್ಷ ಕಟ್ಕೊಂಡ, ಹೋದ ವರ್ಷ ಇಲ್ಲ.
ಮತ್ತು ಅವ್ರು ಇದು ಬೆಳಗ್ಗೆ ದೀಪ.
ಹ್ಞೂ, ಆ ಅಕ್ಕನ ಕೈಲಿಂದ ಒಂದು ವರ್ಷ ರಾಖಿ ಕಟ್ಸ್ಕೊಂಡನ್ರಿ. ಮತ್ತು ಈ ವರ್ಷ ತಂಗಿ ಕೈಯಿಂದ ರಾಖಿ ಕಟ್ಸ್ಕೊಲಕತ್ತ ನೋಡ್ರಿ ನಮ್ಮ ಸಮು. ಇಲ್ಲಿ ನೋಡ್ರಿ, ನಮ್ಮ ಸಮೃದ್ಧಿ ಹೆಂಗೆ ಆಟ ಆಡ್ಕತ್ತಾಳ ನೋಡ್ರಿ ಆಕಿ ಅಂತ ಇಲ್ಲಿ ಮಂಚಕ್ಕೆ. ಸಮೃದ್ಧಿ ಯಾ, ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಆಟ ಆಡ್ಕತ್ತಾಳ್ರಿ. ಕೈ ಕಾಲು ಬಡ್ಕೊಂತ ಆಟ ಆಡ್ಕತ್ತಾಳ ನೋಡ್ರಿ. ಇಲ್ಲಿ ಆಕಿ ಏನು ಮಾಡ್ತೇವ್ರಿ ನಾವು? ಇಲ್ಲಿ ನೋಡ್ರಿ, ಈ ರೀತಿ ಒಂದು ಅರ್ಬಿ ಇಳಿ ಹಾಕ್ದೇವ ಅಂತಂದ್ರೆ, ಈ ಜಂಪಕ್ಕೆ ಅರ್ಬಿ ಇಳಿ ಹಾಕ್ದೇವಲ್ರಿ, ಅದನ್ನ ನೋಡ್ಕೊಂತ ಆಟ ಆಡ್ತಾಳ್ರಿ ಆಕಿ ಅಂತ. ಅದ್ರ ಲೆಕ್ಕ ನೋಡ್ರಿ ಇಲ್ಲಿ. ಇದು ನೋಡ್ರಿ, ಇದೇ ಅರ್ಬಿಗೆ ನೋಡ್ತಾಳ್ರಿ ಇಲ್ಲಿ ಆಕಿ. ಹಾಗಾಗಿ ಅದನ್ನ ಹಾಕ್ತೇವ್ರಿ. ಇಲ್ಲಿ ನೋಡ್ರಿ, ನಮ್ಮ ಸಮ್ಮು ಅಂತ್ರ ರೆಡಿಯಾಗಿ ನಿಂತಾನ್ರಿ ಅವ ರಾಖಿ ಕಟ್ಕೋಬೇಕಂತೇಳಿ. ಬಟ್ಟೆ ಎಲ್ಲ ಹಾಕೊಂಡನ. ಅವ್ರ ಪಪ್ಪ ಇನ್ನ ರಾಖಿ ತೊಗೊಂಡ್ ಬರ್ಲಾಕತ್ತೀನಿ ಅಂದಾರ್ರಿ, ಇನ್ನ ಬಂದಿಲ್ಲ. ಅದಕ್ಕೆ ನಮ್ಮ ಸಮ್ಮು ಇಲ್ಲಿ ನಿಂತ ನೋಡ್ರಿ. ಇಲ್ಲ ಸಮ್ಮು, ಪಪ್ಪ ಹೊಂಟಾನತ್ತಲ್ಲ? ಹಾಂ, ರಾಖಿ ಕಟ್ಕೋತಿಲ್ಲ? ಸೋನ್ ಪೀಡ ಬೇಕು ರಾಖಿ ಕಟ್ಕೊಂಡು ತಿಲ್ಲಕ. ನಿಮ್ಮ ತಂಗಿ ರಾಖಿ ಕಟ್ತಾಳ ಅನಕಿ? ಸಮೃದ್ಧಿ ರಾಖಿ ಕಟ್ತಾಳ ನಿನಗೆ ಈ ವರ್ಷ? ನೋಡ್ರಿ ನಮ್ಮ ಸಮ್ಮು ನೋಡ್ರಿ, ಅವ್ರ ತಂಗಿಗೆ ಎಷ್ಟು ಜೀವ ಮಾಡ್ತಾನ ನೋಡ್ರಿ. ಆಚ ಕಡೆಗೆ ಒಂದು ಕೊಡಪ್ಪ, ಈಚ ಕಡೆಗೆ. ಹಾಂ, ಸೊಕಾಸ್ ಸೊಕಾಸ್ ಸೊಕಾಸ್. ಆ ನಿಮ್ಮ ತಂಗಿ ನಿಂಗೆ ರಾಖಿ ಕಟ್ತಾಳಲ್ಲ ಇವತ್ತು? ಹ್ಞೂ, ನಿನ್ನ ಮೋತಿಗೆ ಪೌಡ್ರ್ ನೋಡ್ಗ, ಪೌಡ್ರ್ ಹತ್ತದ ನೋಡಿ ಇಲ್ಲಿ. ಪೌಡ್ರ್ ಒರ್ಸ್ಕೊ. ಹ್ಞೂ, ಅಲ್ಲೇ ಒರ್ಸ್ಕೊ. ಏನಾದ ನೋಡಿ. ತಲೆಗೆ ತಿನ್ನಂತ ಹಣಗಿ ತುಂಬಪ್ಪ. ಹ್ಞೂ ಸಮ್, ಒಂದು ಸ್ವಲ್ಪ ನೆಗಡಿ ಜ್ವರ ಬಂದ್ರಿ ಅವನಿಗೆ. ಒಂದು ಸ್ವಲ್ಪ ಮನುಷ್ಯ ಮೆತ್ತಗೇನ್ರಿ ಇವತ್ತು. ಇಲ್ಲಪ್ಪ, ತಂಬ ಹಣಿಗೆ ತಮ್ಮ, ತಲೆಗೆ ನಿನಗೆ. ಹೋಗಪ್ಪ. ಪೌಡ್ರ್ ನಿಂದು ಪೌಡ್ರ್ ತಂಗಿಗೆ ಭೀ ಹಚ್ಚಿದಿಲ್ಲ ಇಲ್ಲಿ? ಹ್ಞೂ, ತಂಗಿಗೂ ಹಚ್ಚಿದಲ್ಲ ನಿನ್ನ ಪೌಡ್ರ. ಅವ ಅವ, ಇಲ್ಲಿ ನೋಡ್ರಿ ಹೆಂಗೆ ನಗ್ಲಿಕತ್ತಾಳ ನೋಡ್ರಿ ನಮ್ಮ ಸಮೃದ್ಧಿ ಅಂತ್ರ. ಅದ ಅರ್ಬಿ ನೋಡ್ಕೊಂತ ನಗ್ತಾಳ ನೋಡ್ರಿ ಆಕಿ ಒಬ್ಬ ಆಕಿನೇ. ಅಲ್ಲ ಅಮ್ಮ, ಅಲ್ಲಿ ಅಲ್ಲಿ ಸಮೃದ್ಧಿ, ಏ ಸಮೃದ್ಧಿ, ಅಲ್ಲಿ ಅಲ್ಲಿ.
ಅವ ನಾವು ಬರ್ತೀನಿ.
ಹ್ಞೂ
ನಾ ಊಟ ಬರ್ತಾ ಊಟ ಬರ್ತೀನಿ.
ಊಟ ಮಾಡ್ತಿ, ವಿಡಿಯೋ ಮಾಡ್ತಿ, ಎಲ್ಲಿ ಮಾಡ್ತೀಯಪ್ಪ ವಿಡಿಯೋ?
ವಿಡಿಯೋ ಮಾಡ್ತಾನ.
ನಾ ಹೆಂಗೆ ಬರ್ತೀನಿ ಹಿಂಗೆ.
ಹೆಂಗೆ ಹಿಡ್ದು ಈ ಕಡೆ ಬಾ, ಇಲ್ಲಿ ಈ ಕಡೆ ಬಾ, ವಿಡಿಯೋ ಮಾಡೋ.
ನಾ ಬರ್ತೀನಿ.
ಈಗ ನೋಡ್ರಿ ಇನ್ನು ಅವ್ರ ಪಪ್ಪ ಬಂದಿಲ್ರಿ. ಸಮೃದ್ಧಿ ರಾಖಿ ಕಟ್ಟಿದ ಮೇಲೆ ಬಂದ್ರೆ ಐತೆ ಹೊಲಕ್ಕಂತ ಅನ್ಕೊಂಡಿದ್ರಿ. ಇನ್ನು ಅವ್ರ ಪಪ್ಪ ಏನೋ ಹೊಂಟಿನ ಅಂತಂದಾರ್ರಿ. ಅದಕ್ಕೆ ಮತ್ತು ಕುಂತಿಯಾರ ಏನು ಮಾಡಲಿ, ಹೊಲದ ಕಡೆಗೆ ಹೋಗಿಲ್ರಿ ನಾನು. ಅಂದ್ರೆ ಹೊಲ್ದಾಗೆ ಇದ್ದೇವ್ರು ಖರೆ ರೀ, ಆದ್ರೆ ಹೋಗಿ ಬೆಳೆಯೋದು ಏನು ಹೆಂಗವ ನೋಡೇ ಇಲ್ರಿ ನಾನು. ಇಲ್ಲಿ ಮನೆ ಬೆಳಕಂತ ಟೊಮೆಟೊ ಹೀರಿಕಾಯಿ ಅದನ್ನೇ ಹಚ್ಚಿದೇವಲ್ರಿ. ಅದಕ್ಕೆ ಈಗ ಹೊಲದ ಕಡೆಗೆ ಒಂದು ಸ್ವಲ್ಪ ಹೋಗಿ ಬಂದ್ರೆ ಅಂತೇಳಿ ಅನ್ಕೊಂಡೆ ಹೊಂಟೀನಿ ರೀ ನಾ ಈಗ ಹೊಲಕ್ಕೆ. ಮೊದ್ಲ ಹೆಸ್ರುಕಾಯಿ ಹೊಲಕ್ಕೆ ಹೋಗಂಬ್ರಿ. ಹೆಸ್ರುಕಾಯಿ ಹೆಂಗೆ ಗೊತ್ತಿಲ್ಲ ರೀ. ಹೆಸ್ರುಕಾಯಿ ಬಿತ್ತಿದ್ದು ನೋಡಿಲ್ಲ ರೀ ನಾನು, ಯಾಕಂತಂದ್ರೆ ಡೆಲಿವರಿ ಆಗಿತ್ತಲ್ಲ ರೀ ಅವ್ರು ಬಿತ್ತೋ ಟೈಮಿಗೆ, ಅವಾಗೂ ಹೋಗಿಲ್ಲ ರೀ ನಾನು, ಹೋಗೋಕ್ಕಾಗ್ತಿರ್ಲಿಲ್ಲ. ಮತ್ತು ಈಗಂತೂ ಹೊಲದಾಗ ಕೆಲಸ ಬೇರೆ ಜಾಸ್ತಿನೇ ಬಂದವ್ರಿಗೆಲ್ಲ ಹುಲ್ಲು ಕೊಯ್ಯೋದು ಅದೆಲ್ಲ ಬಂದಾವ. ಹುಲ್ಲಿಂದ ಎಣ್ಣೆ ಹೊಡಿತೀನ್ಲತ್ತಾರೆ ಯಜಮಾನ್ರು, ಬೇಡ ಅಂತೇಳಿ. ಅದೇನೋ ತೊಗರಿಗಳಿಗೆ ಮೊದ್ಲೊಂದು ಸರ್ತಿ ಹೊಡೆದಿದ್ದೇವ್ರಿ ಎಣ್ಣೆ ತೊಗರಿಗೆ, ಅದು ಹುಲ್ಲಿನ ಎಣ್ಣೆ. ಇವಾಗ ಮತ್ತೊಂದು ಸರ್ತಿ ಹೊಡೆದ್ರೆ ಏನಂದ್ರೆ ಅದೇನೋ ಪೂರ್ತಿ ಹುಲ್ಲು ಹೋಗ್ತದಂತ್ರಿ, ಏನೋ ರೌಂಡಪ್ ಎಣ್ಣೆ ಹೊಡಿತಾರಂತ್ರಿ ತೊಗರ್ಯಾಗ. ಅದಕ್ಕೆ ಹುಲ್ಲು ಎಣ್ಣೆ ಹೊಡಿತೀವಿ ಬೇಡ ಅಂತಂದಾರ್ರಿ. ಇನ್ನೊಂದು ಸ್ವಲ್ಪ ಒಂದೊಂದು ಎಲ್ಲರ ಉಳಿತಪ್ಪ ಅಂದ್ರೆ ಕೊಯ್ಲಿಗೆ ಬರ್ತದೆ ರೀ ಹುಲ್ಲು ಆಮೇಲೆ. ಈಗ ಹೆಸ್ರುಕಾಯಿ ಹೆಂಗೆ ಇವ ನೋಡಂಬ್ರಿ. ಮತ್ತು ಇನ್ನು ಎಷ್ಟು ದಿವ್ಸಿಗೆ ಹೆಸ್ರು ಹೊಲ ಕಟ್ಟಿಂಗ್ ಬರ್ತದೋ ಗೊತ್ತಿಲ್ಲ ರೀ. ಅದಕ್ಕೆ ಇವಾಗ ನೋಡ್ಲಕ್ಕೆ ಹೊಂಟಿದ್ದೆ ನೋಡ್ರಿ ಹೊಲಕ್ಕೆ. ನಮ್ಮ ಸಮ್ಮನು ಬರ್ತೀನಿ ಬರ್ತೀನಿ ಅಂತ ನಿಂತಿದ್ದೀನಿ ರೀ ಅವ, ಅವ್ನಿಗೆ ಬಿಟ್ಟು ಬಿಟ್ಟು ನಾನೇ ಬಂದೀನಿ ರೀ ಹೊಲಕ್ಕೆ. ಈಗ ಇಲ್ಲೇ ಬತ್ ನೋಡ್ರಿ ಇವಾಗ ಹೆಸ್ರುಕಾಯಿ ಹೊಲ ಸಮೀಪ ಬಂತ್ರಿ. ತೊಗರಿ ನೋಡ್ರಿ ಹೆಂಗವ, ಹುಲ್ಲು ಅಂದ್ರೆ ಹುಲ್ಲಾಗಿಬಿಟ್ಟದ್ರಿ ಎಲ್ಲ ಕಡೆಗೆ. ಎಲ್ಲಿ ನೋಡ್ರಿ ತೊಗರಿ ಹೊಲ ರೀ ಇದು, ಇದೊಂದು ತೊಗರಿ ಹೊಲ ರೀ ಇದು ಕಾಣಿಸ್ತಲ್ರಿ. ಇದನ್ನು ತೊಗರಿ ನಾವು ಮಾಡಿರೋದು ಹೊಲ ರೀ ಇದು ಬಿ ತೊಗರಿ. ಈ ತೊಗರಿ ಹಿಂಗಾಗ್ಯದ್ರಿ. ಇಲ್ಲಿಂದ ಅಲ್ಲಿ ಮ್ಯಾಲೆ ಕಾಣಿಸ್ತಲ್ರಿ, ಅಲ್ಲಿ ಪೂರ್ತಿ ಲಾಸ್ಟ್ ಗಿಡಗಳು ಕಾಣ್ತಾವಲ್ರಿ, ಆ ಗಿಡಗಳು ತಕ ಅದ ರೀ ಇದು ಹೊಲ, ತೊಗರಿ ಹೊಲ ಬಿ. ಈಚೆ ಕಡೆಗೆ ಅಂತಂದ್ರೆ ಹೆಸ್ರು ಹೊಲ ಅದ ರೀ ಇಲ್ಲೇ. ಇಲ್ಲಿ ಕಲ್ಲು ಅದಾವ, ಬೀಳ್ತಿಪ್ಪ ಅಂಥೇಳಿ ಬಿಟ್ಟು ಬಂದೀನಿ ರೀ ಅವ್ನಿಗೆ ಸಾಮುಗ. ಅಳ್ಳಕತ್ತೀನಿ ರೀ ಅವ ಅಂತ, ನಾನು ಬರ್ತೀನಿ ಮಮ್ಮಿ ಅಂಥೇಳಿ. ಬತ್ ನೋಡ್ರಿ ಇವಾಗ ಹೆಸ್ರುಕಾಯಿ ಹೊಲ. ಇಲ್ಲಿ ನೋಡ್ರಿ ಹೆಸರ ಹೆಂಗದ ಅಂಥೇಳಿ. ಹೆಸ್ರು ಕಾಯಿ ಆಗಿ ಇವಾಗ ಒಣಗ್ಲಿಕತ್ತಾವ ನೋಡ್ರಿ, ಒಂದೊಂದು ಕಾಯಿ ಒಣಗ್ಲಿಕತ್ತಾವ್ರಿ. ಒಂದು ಸ್ವಲ್ಪ ಹಸಿ ಅವ ರೀ, ಒಂದು ಸ್ವಲ್ಪ ಒಣಗ್ಲಿಕತ್ತಾವ್ರಿ ನೋಡ್ರಿ. ಹೆಸ್ರು ಹೊಲ ಬಂತು ನೋಡ್ರಿ ಇವಾಗ. ನಾನು ಇವತ್ತು ಬಂದಿ ನೋಡ್ರಿ ಹೆಸ್ರುಕಾಯಿ ಹೊಲಕ್ಕೆ. ಈ ಹೊಲಕ್ಕೆ ಹೆಸರು ಯಾವಾಗ ಯಾವಾಗ ಹಾಕಿದೇವಪ್ಪ ಅಂತಂದ್ರಿ, ಸಮೂಹ ಡೆಲಿವರಿ ಆಗಿರ್ಬೇಕಾದ್ರೂ ಇದೇ ಹೊಲ ಹೆಸರು ಹಾಕಿದೇವ್ರಿ. ಇವಾಗ ಸಮೃದ್ಧಿದ ಡೆಲಿವರಿ ಆಗಿರ್ಬೇಕಾದ್ರೂ ಮತ್ತೆ ಇದೇ ಹೊಲ ಹೆಸ್ರುಕಾಯಿ ಹಾಕಿದೇವು ನೋಡ್ರಿ. ನೋಡ್ರಿ ಹೆಸ್ರುಕಾಯಿ ಅಂತ ಮಸ್ತ್ನಾಗ ಆಗ್ಯಾವ್ರಿ. ಇನ್ನು ಈಗ ಒಂದೊಂದು ಕಾಯಿ ಎರಡೆರಡು ಕಾಯಿ, ಒಂದು ಗಿಡಕ್ಕೆ 2-3 ಕಾಯಿ ಒಣಗ್ಯಾವ್ರಿ. ಇನ್ನು ಉಳ್ದಿದ್ದ ಕಾಯಿ ಹಸಿ ಅವ ರೀ ಹೆಸ್ರುಕಾಯಿ. ಕಟಿಂಗ್ ಮಿಷನ್ ಹಚ್ಚಕ್ಕೆ ಇನ್ನೂ ಒಂದು 15 ದಿವಸ ಹೋಗ್ತದೆ ರೀ. ಅಲ್ಲಿಂದ ಈಗ ಲೇಬರ್ ಹಚ್ಚಿ ಕಾಯಿ ಬಿಡಿಸ್ದೂ ರಾಶಿ ಮಾಡ್ತಾರೆ ಕೆಲವೊಬ್ರು. ಲೇಬರ್ ಹಚ್ಚಿ ಕಾಯಿ ಬಿಡಿಸಿ ರಾಶಿ ಮಾಡಕ್ಕೆ ಹೋದ್ ಕೂತೇವೆ ಅಂದ್ರೆ ಭಾಳ ಲೇಟ್ ಆಗ್ತದೆ ರೀ. ಇದಿಷ್ಟ ಇದು 2 ಎಕರೆ ಅದ ರೀ ಇದು ಹೆಸರು ಹೊಲ.
ಹೆಸರು ಸ್ವಲ್ಪ ಹಾಕಿದೇವ್ರಿ, 2 ಎಕರೆ ಹಾಕಿದೇವ್ರಿ. ಯಾಕಂದ್ರೆ ಜೋಳಕ್ಕೆ ಆತದ್ರಿ ಇದು. ಇದು 2 ಎಕರೆ ಹೆಸರು ಹಾಕಿದೇವಲ್ರಿ, ಇದು ಮುಂದೆ ಜೋಳ ಹಾಕ್ಲಿಕ್ಕೆ ಬರ್ತದೆ ರೀ. ಹಾಗಾಗಿ 2 ಎಕರೆ ಹಾಕಿದೇವ್ರಿ ಇದು ಹೆಸರು. ಲೇಬರ್ ಸಿಗಂಗಿಲ್ಲ ಏನಿಲ್ಲ, ಸುಮ್ಮನೆ ಎಲ್ಲಿ ಮತ್ತು ಅವಾಗ ಮಳೆ ಹತ್ಕೊಂಡು ಕೂತಂದ್ರೆ ಹೆಸರೆಲ್ಲ ಲಾಸ್ ಆತಂತ ಅನ್ಕೊಂಡು 2 ಎಕರೆ ಹಾಕಿದೇವ್ರಿ. ಜೋಳಕ್ಕಂತಂದ್ರೆ ಬಗ್ಗುಳ್ನ ಹೊಲ ಬೇಕಾಗಲ್ಲಲ್ರಿ, ಹಾಗಾಗಿ 2 ಎಕರೆ ಹೆಸರು ಹಾಕಿದೇವ್ರಿ. ಇದು ಕಟಿಂಗ್ ಮಿಷಿನ್ ಹಚ್ತೇವ್ರಿ ನಾವು. ಲೇಬರ್ಲಿಂತ ಬಿಡ್ಸ್ಕೊಂತ ಕುಂತೀವಂದ್ರೆ ಭಾಳ ದಿವ್ಸ ಹತ್ತದ್ರಿ. ಅದಕ್ಕೆ ಕಟ್ಟಿಂಗ್ ಮಿಷಿನ್ ಹಚ್ಬಿಟ್ಟು ಅಂತಂದ್ರೆ ಒಂದು ಅರ್ಧ ಗಂಟೆದೊಳಗೆ ರಾಶಿನೇ ಆಗ್ಬಿಡ್ತದೆ ರೀ. ಒಂದು 2-3 ದಿವಸ ಒಣಗಿಸಿ ಆಮೇಲೆ ಚೀಲ ತುಂಬಿ ಮಾರ್ಕೆಟಿಗೆ ಹಚ್ಚಕ್ಕೆ ಬರ್ತದೆ ರೀ ಇವು ಹೆಸರೆಲ್ಲ. ನೋಡಿರಿ ಹೆಸರೆಲ್ಲ, ಹೆಸರು ಕಾಯಿ ಹೆಂಗದ ಅಂತೇಳಿ ಈಗ ನಾನು ತೋರಿಸ್ತೀನಿ ರೀ ಸನಿಲಿಂತ. ಇಲ್ಲಿ ನೋಡ್ರಿ ಹೆಸ್ರು ಕಾಯಿ ನೋಡ್ರಿ ಎಷ್ಟು ಮಸ್ತ್ ಬಂದಾವ. ಇಲ್ಲಿ ನೋಡ್ರಿ ಅಲ್ಲಿ ಬೇವಿನ ಗಿಡ ಕಾಣ್ತಲ್ರಿ, ಆ ಬೇವಿನ ಗಿಡದ್ಲಿಂತ ಈ ಕಡೆ ದಂಡಿ ತನಕ ಅದ ರೀ ಹೆಸರು. ಮತ್ತು ಇಲ್ಲಿಂದ ಅಲ್ಲಿ ನೋಡ್ರಿ ಆ ದಂಡಿಗೆ ಗಿಡಗಳು ಕಾಣಿಸ್ತಾವಲ್ರಿ ಲಾಸ್ಟ, ಅಲ್ಲಿ ತನಕ ಅದ ರೀ ಇದು. ಅಲ್ಲಿ ರೋಡ್ ಅದ ರೀ ಆ ಕಡೆ, ಆ ರೋಡಿನ ತನಕ ಅದ ನೋಡ್ರಿ ಇದು ಹೆಸರು. ಅಂದ್ರೆ ಟೋಟಲ್ ಇದು ಹೊಲ 2 ಎಕರೆ ಹೊಲ ರೀ ಇದು ಹೆಸರು ರೀ. ಕಾಯಿ ನೋಡ್ರಿ ಹೆಸರು ಕಾಯಿ ಎಷ್ಟು ಚಂದ ಆಗ್ಯಾವ್ರಿ ನೋಡ್ರಿ, ಮಸ್ತ್ ಆಗ್ಯಾವ ನೋಡ್ರಿ ಕಾಯಿ. ನೋಡ್ರಿ ಹೆಸ್ರು ಕಾಯಿ ಅಂದ್ರೆ ಈ ರೀತಿ ಇರ್ತಾವ್ರಿ. ಹೆಸ್ರು ಕಾಯಿ ಅಂತಂದ್ರೆ ಎಲ್ಲರಿಗೂ ಗೊತ್ತಿರ್ತಾವ್ರಿ. ಕೆಲವೊಬ್ರಿಗೆ ಸಿಟಿ ಒಳಗೆ ಇದ್ದವ್ರಿಗೆ ಹೊಲಕ್ಕೆ ಬರ್ಲಾರ್ದವ್ರಿಗೆ ಅಷ್ಟ ಗೊತ್ತಿರಂಗಿಲ್ಲ ರೀ. ನೋಡ್ರಿಪ್ಪ ಹೆಸರು ಹೊಲಕ್ಕೆ ನಾನು ಬರ್ಬೇಕು ಬರ್ಬೇಕು ಅಲ್ಲಾಗತ್ತೆ ಎಷ್ಟು ದಿವಸ ಆಗೈತೆ ರೀ, ಆದ್ರೆ ಬರ್ಲಕ್ಕ ಆಗಿರ್ಲಿಲ್ಲ ರೀ ನನಗೆ. ಇವತ್ತು ಬಂದು ನೋಡ್ರಿ. ಈಗ ಹೆಸ್ರು ಕಾಯಿ ಹೊಲ ಅಂತೂ ನೋಡಿದೇವ್ರಿ. ಇನ್ನೊಂದು ತೊಗರಿ ಹೊಲ ಅದ ರೀ ಆ ಕಡೆ, ಅದೊಂದು ತೊಗರಿ ನೋಡ್ಕೊಂಡು ಮನೆಗೆ ಹೋಗ್ತೀನಿ ರೀ. ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ರಾಶಿ ಮಾಡಕ್ಕೆ ಏನಾದರೂ ಲೇಟ್ ಆದ್ರೆ ನೋಡ್ರಿ ಕಾಯಿ ದಾಣಿ ಈ ರೀತಿ ಉಚ್ಕೊಂಡ್ಬಿಡ್ತಾವ್ರಿ ಹೆಸ್ರು ಕಾಳು ರೀ. ಇಲ್ಲಿ ನೋಡ್ರಿ ಇದು ಫಸ್ಟ್ ಆಗಿರೋ ಕಾಯಿ ಅನಿಸುತ್ತೆ ರೀ ಇದು. ನೋಡ್ರಿ ಇದು ಕಾಯಿ ಯಾವ ರೀತಿ ದಾಣಿ ಉಚ್ಚೋದು ನೋಡ್ರಿ, ಫಸ್ಟ್ ಟೈಮ್ ಆಗಿರೋ ಕಾಯಿ. ಇವು ಕಾಯಿನ ಹಸಿ ಅವ ರೀ, ಆದ್ರೆ ಇದು ಕಾಯಿ ನೋಡ್ರಿ ಯಾವ ರೀತಿ ಪೂರ್ತ ದಾಣಿನೇ ಕಡೆಕಾಗಿಬಿಟ್ಟಾವ ನೋಡ್ರಿ. ನಮ್ಮ ಸಮೂಹ ಅಂತಂದ್ರೆ ಒಂದಷ್ಟು ಹೆಸ್ರು ಕಾಯಿ ಕಡ್ಕೊಲತ್ತೀನಿ ರೀ. ಮಮ್ಮಿ ಹೆಸ್ರು ಕಾಯಿ ತುಂಬ ಅಂತ ಹೇಳೇನ್ರಿ ಅವ, ಅದಕ್ಕೆ ಒಂದು ಸಲಕ ಒಂದು ಸ್ವಲ್ಪ ಹೆಸ್ರು ಕಾಯಿ ಕಡ್ಕೊಲತ್ತೀನಿ ರೀ ನೋಡ್ರಿ. ಸಾಕ್ರಿ, ತಿನ್ನಂಗಿಲ್ಲ ಬಿಡಂಗಿಲ್ಲ, ನಾನು ತಿನ್ನಂಗಿಲ್ಲ ರೀ. ಯಾಕಂದ್ರೆ ಇವು ತಿಂದ್ರೆ ವಾಯಿ ಆಗ್ತದೆ ಅಂತ ಹೇಳ್ತಾರೆ ರೀ. ಇವು ಹೆಸ್ರು ಕಾಯಿ ತೊಗರೇನು ಹೆಸ್ರು ಅಂತ ಹಾಕ್ತಾರೆ ರೀ, ಆ ಹೆಸ್ರು ತಿಂದ್ರೆ ಏನಾಗಂಗಿಲ್ಲ ರೀ. ಅದ್ರಾಗ ಮೊದಲೇ ಡೆಲಿವರಿ ಆಗ್ಯದಲ್ಲ ರೀ, ಡೆಲಿವರಿ ಆಗಿನ 2 ತಿಂಗಳು ಇವಾಗ ಕಂಪ್ಲೀಟ್ ಆಗ್ಯದ. ಅದ್ರ ಸಲ್ಯಾಕ ನಾನು ಈ ಹೆಸರೇನ ತಿಂದಿಲ್ಲ ರೀ ನಾನು. ಹೋದ ವರ್ಷ ಅದು ತಿಂತಿದ್ರಿ, ಆದ್ರೆ ಈಗ ಡೆಲಿವರಿ ಆಗ್ಯ ಸಲ್ಯಾಕ ತಿನ್ನಂಗಿಲ್ಲ ರೀ ಇವು ಹೆಸ್ರು ಕಾಯಿ. ಸಾಕ್ರಿ ಇಷ್ಟ ಸಮುಂದ್ ಪೂರ್ತಿಯಾಗಿ ತೊಗೊಂಡಿನಿ ರೀ. ಮತ್ತು ಅಮ್ಮ ಭೀ ತಿನ್ನಂಗಿಲ್ಲ ರೀ ಹೆಸ್ರು ಕಾಯಿ, ಅದ್ರ ಸಲ್ಯಾಕ ಸಾಕ್ರಿ ಇಷ್ಟೇ. ಇಲ್ಲಿ ನೋಡ್ರಿಪ್ಪ ಕಲ್ಲವರಿ.
ನೋಡ್ರಿ ಇದನ್ನು ತೊಗರಿ ಇದು. ಇನ್ನೊಂದು ಹೊಲ ತೊಗರಿ ಹೋಗಂಬ್ರಿ ನೋಡ್ಲಕ್ಕ. ಅವು ಮತ್ತಿನ್ನ ಬೇರೆ ಕಡೆಗೆ ಅವರಿ, ಅವೆಲ್ಲ ಭಾಳ ದೂರ ಅತ್ತವ್ರಿ, ಅಲ್ಲಿಗೆ ನನಗೀಗ ಹೋಗೋದಾಗಂಗಿಲ್ಲ ರೀ. ಇವು ಅಂತಂದ್ರೆ ಇಲ್ಲೇ ಮನೆ ಬಲೆಕ್ ನೀವು ಅವರಿ, ಮನೆ ಬಲೆಕೆ ಇದ್ರ ಭೀ ನನಗೆ ಹೊಲಕ್ಕೆ ಬರೋದಾಗಿಲ್ಲ ರೀ ಇಷ್ಟು ದಿನ ಆದ್ರೆ ಭೀ. ನೋಡ್ರಿ ಮನೆ ಇಲ್ಲೇ ಅದ ರೀ. ನೋಡ್ರಿ ಅಲ್ಲಿ ಕಾಣಿಸ್ತಲ್ರಿ ಮನೆ, ಅದೇ ಮನೆ ರೀ, ಇವೇ ಹೊಲ ರೀ ಇಲ್ಲಿ. ಆದ್ರೆ ನನಗೆ ಬರ್ಲಾಕ ಆಗಲ್ಲ ಬಟ್ಟಿಗೆ ನಾ ಇಷ್ಟು ದಿನ ಬಂದಿಲ್ಲ ರೀ. ಈಗ ಇಲ್ಲಿದೊಂದು ತೊಗರಿ ಹೊಲ ನೋಡ್ಕೊಂಡು ಮನೆಗೆ ಹೋಗಂಬ್ರಿ. ಇಲ್ಲೇನು ಈಚ ಕಡೆಗೆ ಒಣಗಿ ಹುಲ್ ಕಾಣಿಸ್ತಲ್ರಿ, ಇದಕ್ಕೆ ಯಜಮಾನ್ರು ಇಲ್ಲಿ ನೋಡ್ರಿ, ಇದಕ್ಕೆ ಎಣ್ಣೆ ಹೊಡೆದು ಬಿಟ್ಟಾರಿ ಈ ಹೊಲಕ್ಕೆ. ಇದು ಹೆಸ್ರುಕಾಯಿ ಹಾಕ್ಬೇಕಂತ ಮಾಡಿದ್ರಿ ಈ ಹೊಲ್ದಾಗ ಭೀ. ಅಂದ್ರೆ ಬೇರೆ ಬೇರೆ ಮಾಲಕರಲ್ರಿ. ಈಗ ಆ ಹೆಸ್ರುಕಾಯಿ ಹೊಲ ಇದ್ದಿರೋದ ಅದು ಬೇರೆ ಮಾಲಕರ್ದ್ರಿ. ಈಗ ನಾವು ಮನೆಗೆ ಇದ್ದಿರೋ ಮಾಲಕರ್ದು ಹೆಸರಲ್ರಿ ಅದು, ಅದು ಬೇರೆ ಮಾಲಕರ್ದು ರೀ. ಹಾಗಾಗಿ ಈ ಮಾಲಕರ್ದ ಹೆಸ್ರು ಹಾಕ್ಬೇಕಂತ ಅನ್ಕೊಂಡಿದ್ರಿ, ಹಾಕಕ್ಕೆ ಆಗ್ಲಿಲ್ಲ ರೀ. ಅದಕ್ಕೆ ಈಗ ಇದ್ರೊಳಗೆ ಉಳ್ಳಾಗಡ್ಡಿ ಹಾಕ್ಬೇಕಂತ ಅನ್ಕೊಂಡಾರ್ರಿ ಯಜಮಾನ್ರು. ನಾಳೆಗೆ ಉಳ್ಳಾಗಡ್ಡಿ ಬೀಜ ಬಿ ಚೆಲ್ತಾರ್ರಿ. ಮತ್ತು ಅದ್ರ ಸಲುವಾಗಿ ಇದಕ್ಕೆ ಎಣ್ಣೆ ಹೊಡೆದ್ಬಿಟ್ಟಾರ್ರಿ. ಇದಕ್ಕೆ ರೌಂಡಪ್ ಎಣ್ಣೆ. ಹುಲ್ಲೆಲ್ಲ ನೋಡ್ರಿ ಹಂಗೆ ಒಣಗಿಬಿಟ್ಟದ. ಈಗ ರೂಟ್ರ್ ಹೊಡೆದ ಇದ್ರಾಗ ಉಳ್ಳಾಗಡ್ಡಿ ಹಚ್ಚದ ರೀ. ಇಲ್ಲಿ ನೋಡ್ರಿ ಮತ್ತೊಂದು ತೊಗರಿ ಹೊಲ ಬತ್ ನೋಡ್ರಿ ಇವಾಗ. ನೋಡ್ರಿ ಇಲ್ಲಿ ನೋಡ್ರಿ ತೊಗರಿ ಹೊಲ ನೋಡ್ರಿ ಎಷ್ಟು ಮಸ್ತ್ನಾಗ ಅದ ರೀ. ತೊಗರಿ ಅಂತೂ ಭಾಳ ಚಂದ ಅವ ರೀ ಈ ವರ್ಷ. ಮಳೆ ಅಂತ ಏನಂತಾರೆ ಹೇಳಿ ಮಾಡಿಸ್ದಂಗೆ ಅದ ರೀ ಮಳೆ. ಇವು ಹೊಲಗಳು ಮೊದಲೇ ತೆಗಿನ ಹೊಲಗಳು ಅವ ರೀ. ಜಾಸ್ತಿ ಮಳೆ ಆದ್ರೆ ಭೀ ಕಷ್ಟ ರೀ ಇವಕ್ಕೆ, ಕಡಿಮೆ ಮಳೆ ಬಿದ್ರೆ ಭೀ ಕಷ್ಟ. ಹಾಗಾಗಿ ಕರೆಕ್ಟಾಗಿ ಮಳೆ ಹೊಂಟದಲ್ರಿ. ಅದ್ರ ಸಲ್ಯಾಕ ನೋಡ್ರಿ ತೊಗರಿ ಅಂತೂ ಚಂದ ಅವ ರೀ ಈ ವರ್ಷ. ನೋಡ್ರಿ ಇದು ತೊಗರಿ ಪೂರ್ತಿ ಅಲ್ಲೆಲ್ಲ ಗಿಡಗಳೆಲ್ಲ ಕಾಣಿಸ್ತಾವಲ್ರಿ, ಅಲ್ಲಿ ತನಕ ರೀ ಇದು. ಆದ್ರೆ ಇಷ್ಟೆಲ್ಲ ಹೊಲ ತೋರ್ಸಕತ್ತಿರೋದ್ನಲ್ರಿ, ಆದ್ರೆ ಇದು ನಮ್ಮ ಹೊಲ ಅಲ್ರಿ, ಬೇರೆಯವ್ರ ಹೊಲದೊಳಗೆ ನಾವ ಕೆಲಸ ಮಾಡ್ತೇವೆ ಅಷ್ಟೇ ರೀ. ಅಂದ್ರೆ ಕೆಲಸ ಅಂತಂದ್ರೆ ಹೊಲಗಳ ಪಾಲಿಗೆ ಮಾಡ್ತೇವೆ ನಾವು. ಅಂದ್ರೆ ನಾನು ಎಲ್ಲ ವಿಡಿಯೋಸ್ ಒಳಗೆ ಹೇಳ್ಕೊತಾನೆ ಬಂದೀನಿ ರೀ. ಆದ್ರೆ ಕೆಲವೊಬ್ರಿಗೆ ಈಗ ಫಸ್ಟ್ ಟೈಮ್ ವಿಡಿಯೋಸ್ ನೋಡೋರಿಗೆ ಗೊತ್ತಿರಂಗಿಲ್ಲಲ್ರಿ, ಹಾಗಾಗಿ ನಾನು ಹೇಳಕತ್ತಿರೋದ್ರಿ. ಇವೆಲ್ಲ ಹೊಲಗಳು ನನಗೇನೋ ಹೆಸರು ಹೊಲ ತೋರಿಸಿದ್ದೀನಿ, ಇವು ತೊಗರಿ ಹೊಲಗಳು, ಪ್ರತಿ ಒಂದು ಹೊಲನೂ ನಾವು ಬೇರೆ ಹೊಲಗಳ ಪಾಲಕ್ ಅಂತ ಹೇಳಿ ಮಾಡ್ತೇವೆ ರೀ. ಅಂದ್ರೆ ಇವಾಗ ಈ ತೊಗರಿ ಬೆಳೆ ಅದ ಅಂತಂದ್ರೆ ಈ ತೊಗರಿ ಬೆಳೆ ಒಳಗೆ 10 ಚೀಲ ತೊಗರಿ ಆದ್ರೆ 5 ಚೀಲ ಹೊಲದ ಮಾಲಕರಿಗೆ ಹೋಗ್ತಾವ್ರಿ, 5 ಚೀಲ ನಮಗೆ ಬರ್ತಾವ್ರಿ. ಹಾಗಾಗಿ ಈ ಹೊಲದೊಳಗೆ ನಾವು ಎಲ್ಲ ಕೆಲಸನೂ ಮಾಡ್ಕೊಂಡು ನೋಡ್ಕೊಂಡೇವು ಅಂತಂದ್ರೆ ಮುಂದೆ ಬೆಳೆ ಬಂದ ಮೇಲೆ ಅರ್ಧ ಅವ್ರಿಗೆ ರೀ, ಅರ್ಧ ನಮಗೆ ರೀ, ಅಷ್ಟೇ ರೀ. ಆದ್ರೆ ಇದು ನಮ್ಮದು ಅಂತ ಹೇಳಿ ಸ್ವಂತ ಹೊಲ ಅಂತೂ ಏನಿಲ್ಲ ರೀ ನಮ್ಗೆ. ಏನಂತಾರಲ್ರಿ, 1 ಎಕರೆ ಸಮೇತ ಹೊಲ ಇಲ್ಲ, ನಾವು ಬೇರೆ ಹೊಲದಾಗ ಕೆಲಸ ಮಾಡೋದ್ರಿ. ಈಗ ನಮ್ಮ ಸಮೃದ್ಧಿ ಅಳಕತ್ತಳು, ಏನು ಮಾಡ್ಯಾಳೋ ರೀ ನೋಡ್ಬೇಕ್ರಿ. ಇವಾಗಿನ ಹೋದಿನಿ ರೀ ಮನೆಗೆ, ಲೇಟ್ ಆಗ್ತದ. ನೋಡಿದ್ರಲ್ರಿ ತೊಗರಿ ಹೆಂಗವ ಅಂಥೇಳಿ. ಇಲ್ಲಿ ನೋಡ್ರಿ ತೊಗರಿ ಹೊಲ ರೀ ಇದು. ಇವಾಗ ಟೊಂಕಿನ ಮ್ಯಾಲ ಅವ ರೀ ಇವು ತೊಗರಿ. ನೋಡ್ರಿ ಎಷ್ಟು ಎತ್ತರವ ಅಂತ ಹೇಳ್ರಿ. ಇನ್ನೂ ಎತ್ತರ ಆತವ್ರಿ, ಇನ್ನೂ ಕಾಯಿ ಆಗ್ಬೇಕಪ್ಪ ಅಂತಂದ್ರೆ ಇನ್ನೊಂದು ತಿಂಗಳೊಳಗೆ ಹೂಗೆ ಬರ್ತಾವ್ರಿ ಈಗ ತೊಗರಿ. ಅಂದ್ರೆ ದೀಪ ಹಾಕ್ತೇವಲ್ರಿ ದಸ್ರಿ ಹಬ್ಬದ ತನಕ ಹೂಗೆ ಬರ್ತಾವೆ ನೋಡ್ರಿ. ನೋಡ್ರಿ ಅವ್ರ ಪಪ್ಪ ರಾಖಿ ತೊಗೊಂಡ್ ಬಂದ್ರತ್ರಿ. ನಮ್ಮ ಸಮೂಹ ಅಲ್ಲಿಂದ ಚಿರ್ಗತ್ತಾನ್ರಿ, ಮಮ್ಮಿ ಪಪ್ಪ ರಾಖಿ ತೊಗೊಂಬಂದನ್ ಬಾ ಅಂತ ಹೇಳಿ. ಈಗ ಹೋಗ್ಬಿಟ್ಟ. ಸಮೂಗ ರಾಖಿ ಕಟ್ತಾರ ನೋಡ್ರಿ ನಮ್ಮ ಸಮೃದ್ಧಿ ಇವತ್ತು. ನೋಡ್ರಿ ನಮ್ಮ ಸಮೂಹ ಎದ್ರ ಹೊಂಟನ್ರಿ ಓಡಿ ಓಡಿ. ರಾಖಿ ತಂದ್ರೆ ಪಪ್ಪ ಅವು ಪೇಡತ್ ನಾನು ನಡಿ. ಈಗ ನೋಡ್ರಿ ಇಲ್ಲೇ ರಾಖಿ ಕಟ್ಟಾಕ ಎಲ್ಲ ರೆಡಿ ಮಾಡ್ಕೊಳತ್ತೀವಿ ರೀ. ಕಳಸ ಹಚ್ಚಕತ್ತಿದೇವ್ರಿ.
ಅಲ್ಲಿ ನೋಡ್ರಿ, ಕುಂಕುಮ ಹಾಕೊಂಡೇನ್ರಿ, ರಾಖಿ ಇಟ್ಟಿದ್ದೆವು. ಪೇಡ ತಂಬ ಸಮಯ ಇಲ್ಲ ನೀವು ಪೇಡ ತಂಬಿಡ ಗಿಡಬ. ನಮ್ಮ ಸಮೃದ್ಧಿ ನೋಡ್ರಿ ಅಳಕತ್ತವ ನೋಡ್ರಿ ಇವಾಗ. ಇಲ್ಲಿ ನೋಡ್ರಿಪ್ಪ, ಎಲ್ಲ ರೆಡಿ ಮಾಡ್ಕೊಂಡೇನ್ರಿ. ಸ್ವೀಟ್ ತೊಗೊಂಬಂದಾರ ಯಜಮಾನ್ರು, ಮತ್ತು ರಾಖಿ ತೊಗೊಂಬಂದಾರ್ರಿ ಕಳಸಾರಿ. ಸಮ್ಮತ ಸರಿಯಪ್ಪ.
ಕೈ ಅಲ್ಲೇ ಅಲ್ಲೇ ಆಟೆ ಆಟೆ ಅಲ್ಲಿ ನಡ್ಬಾರ್ದು.
ನೋಡ್ರಿ, ಇಷ್ಟೆಲ್ಲ ರೆಡಿ ಮಾಡೇನ್ರಿ ರಾಖಿ ಕಟ್ಟಾಕ. ಈಗ ನಮ್ಮ ಸಮೃದ್ಧಿ ಅವ್ರ ಅಣ್ಣಾಗ ರಾಖಿ ಕಟ್ತಾಳ್ರಿ. ಅಲ್ಲಿ ನೋಡ್ರಿ, ಅವ್ರ ಪಪ್ಪ ಎತ್ಕೊಂಡು ಹೋಗ್ಯಾನ್ರಿ ಆಕಿಗೆ. ಅಳಕತ್ತಾಳ್ರಿ ಒಂದು ಸ್ವಲ್ಪ, ಅದಕ್ಕೆ ಗಪ್ ಮಾಡ್ಸಕ್ಕೆ ಎತ್ಕೊಂಡು ಹೋಗ್ಯಾನ್ರಿ ಅವ್ರ ಪಪ್ಪ. ಗಪ್ ಅದಳು.
ಹ್ಞೂ, ಗಪ್ಪ ಅದು.
ಕೂಡು ಸಂಬ ಪಟ್ನ ಕೂಡು ಕಟ್ತಾಳ.
ಬಾ ವಾ, ಕಟ್ ಬಾ ರಾಖಿ. ಕೂಡ್ ಪಾಟ್ನೆ ತಂಗಿ ರಾಖಿ ಕಟ್ತಾಳ.
ಕೂಡು ಕೂಡು ಮಗ. ಕಕ್ಕ ನೋಡದ ಕಣ್ಬಿಟ್ಟು ಎದ್ ಬರೀ ಕಣ್ ಬಿಡ್ಲದ.
ಇತತ್ ಬಾ ಸಮ್ ತಂಗಿ ಕುಕ್ಮ ಹಸ್ತಾಳ.
ಕುಕಮ ತಂಗಿ.
ಇತತ್ ಬಾ. ಕಳ್ಸ ಸನಿ ಬರ್ಬೇಡ.
ತಲೆ ತಲೆ ತೆಳಕ್ ಮಾಡು, ತಲೆ ತೆಳಕ್ ಮಾಡು.
ಈ ಕಡೆ ಬಾ, ಈ ಕಡೆ ತೆರಿ, ಈ ಕಡೆ ಮಾಡು.
ಅಟೆ ಮಾಡು.
ಬಾ, ಇತತ್ ಬಾ, ಇತತ್ ಬಾ.
ಮೇಲಕ್ಕೆ ಅದು ಕಾಲು ಹತ್ತಂಗ.
ಅದೇ ಆ ಕುಕಮಚ್ಚು.
ತಂಗಿ ಕುಕಮ ಹಸ್ದಳಲ್ಲ, ಸೀದಾ ಸಾತ್ ಕುಂದ್ರಿ ಇತ್ತತ್ತ.
ಹ್ಞೂ ಹ್ಞೂ
ಚಂದ ತಗೋ.
ಹ್ಞೂ ಕಳಸನಿಂದ ನನ್ನ ಕಡೆ ಚಂದ ಮಾಡು.
ಈಗ ರಾಖಿ ಕಟ್ಟಿಸ್ಕೋತಿಲ್ಲಪ್ಪ ತಂಗಿ ಕೈಲಿ ನೀ. ಪಾದ ಸೇರ್ ಕಟ್ರಪ್ಪ.
ಅದತ ಸಮ್ಮು.
ಚೆನ್ನಮ್ಮಕ್ಕ.
ಚೆನ್ನಮ್ಮ.
ಚೆನ್ನಮ್ಮಕ್ಕ.
ಸಲಮಕ್ಕ.
ಕಾಲು ಹೊಡೆಯಂಗಳ ಅಂತೀನಿ ಕಳ್ಸಕ್.
ಹೊಡಿತಾಳ ಇಡು ಜಮೆ.
ಏ, ಹೊಡಿತಾಳ ನೋಡು ಕಲ್ಸಕ್ಕೆ. ಏಯ್.
ಕಡೆ ಇಡ್ಲಿ.
ಉಳಿತ. ಉಳಿತ.
ತಂಗಿ ಕಾಲು ಹೊಡಿತಾವಲ್ಲಪ್ಪ.
ಯಾಕೆ ನೋಡು, ನೋಡು.
ಹೆಂಗ್ ಕೂತಾಳ ನೋಡಕ್ಕಿ ಎರಡು ಚಂದ. ಇಡಿ ಸಮೃದ್ಧಿ.
ಓ ಮಗ ನೋಡು, ಓ ಮ್ಯಾಲ ನೋಡು.
ಇತತ್ ಬಾಪ, ಇತತ್ ಬಾ, ತಂಗಿ ಕಟ್ತಾಳ.
ಆಕಿ ಕೈ ಸಣ್ಣವಲ್ಲ.
ಕೈ ಸಣ್ಣ ಹೋಗಾಕಿನು. ಈ ಕೈ ಕಟ್ಕೋಬೇಕು.
ಆ ಕೈ ಆ ಕೈ ಮೊದಲು ಆ ಕೈನೇ ಮಾಡ್ಯಾನ.
ಆ ಕೈ, ಆ ಕೈ. ಹಾಂ.
ಕೈ ಮ್ಯಾಕೆತ್ತು.
ಕೈ ಆಕಿನ ಕಡೆ ತಂಗಿ ಬಲ್ಲಿ.
ಕಿಲಿ ಕಿಲಿ ಕಿಲಿ.
ಸೀದಾ ಹಿಡಿಕೆ ಹಿಂಗ.
ಕಿಂಗ್ ಕಿಂಗ್ ಹಾ.
ಹಾಂ.
ಸಮೃದ್ಧಿ ಕಟ್ಟಿದಲ್ವ.
ತಂಗಿ ರಾಖಿ ಕಟ್ಟದವಲ್ಲಪ್ಪ ನಿನಗ.
ಕೊಂಡು ನೋಡಿ ಎಷ್ಟು ಬಿಡಿಲ್ಲ. ಹೂ ಯಾಕೋ.
ಪೇಡ ಕೊಡು ಆಕಿನ ಬಾಯಿ. ಆಕಿನ ಕೈಲೇ ಪೇಡ ಕೊಡು.
ಆಕಿನ ಕೈ ನಿಂದ್ರ ಬೆಳಗ್, ನಿಂದ್ರ ಬೆಳಗ್ಬೇಕು.
ನಿಂದ್ರ, ಇನ್ನ ಬೆಳಗ್ಬೇಕಲ್ಲ.
ಬೇಡ, ಆಕಿ ಕೊಡ್ತಾಳೆ ನಿಂದ್ರು.
ನಿಂದ್ರ ನಿಂದ್ರ ನಿಂದ್ರ, ಬೇಡ, ಆಕಿ ಕೊಡ್ತಾಳ, ತಂಗಿ
ನಿಂದ ನಿಂದ್ರ, ಆಕಿ ಕೊಡ್ತಾಳ.
ತಂಗಿ ತಿನ್ನಿಸ್ತಾಳೆ ನಿನಗೆ.
ಕೊಡ್ತಾಳ ನಿನಗ. ಬಾ ಅಣ್ಣ, ಕಳಸ ಬೆಳಗ್ತೀರಿ.
ಎರಡು ಕೈ.
ತಿನ್ನಿಸ್ತೀರನ್ನು.
ಹ್ಞೂ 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 ಕೈ ಹೊಡೆಂಗವು. ಹ್ಞೂ ಆರ್ತಾಳಗಿ ಮತ್ತೆ ತಿನ್ಸಾಳ ತಂಗಿ ತಿನ್ನು.
ನಿಂದ್ರ. ಇವಾಗ ಮತ್ ನಮ್ ಸಮೃದ್ಧಿ ಮತ್ ಸ್ವೀಟ್ ತಿನ್ಸಕತ್ತಾಳ ನೋಡ್ರಿ. ಈಗ ರಾಖಿ ಕಟ್ಟ್ಯಾಳ್ರಿ. ರಾಖಿ ಕಟ್ಟಿ ಇಲ್ಲಿ ನೋಡ್ರಿ, ಸ್ವೀಟ್ ಇಟ್ಕೊಂಡಾಳ್ರಿ. ಅವ್ರ ಅಣ್ಣಗ ಸ್ವೀಟ್ ತಿನ್ನಿಸ್ತಾಳ.
ಹ್ಞೂ ತಿನ್ನು.
ತಿನ್ನಪ್ಪ, ಹಿಡಿಲೇ.
ತಗೋ ಸಮು ತಗೋ.
ತಂಗಿ ತಿನ್ಸಕತ್ತ. ತಿನ್ನು.
ಹ್ಮ್.
ಅವ್ವ, ತಂಗಿ ತಿನ್ಸಿದ್ರಲ್ಲ ನಿನಗ.
ಹ್ಮ್.
ನೋಡ್ರಿ, ನಮ್ಮ ಸಮೃದ್ಧಿ ವರ್ಷ ಅವ್ರ ಅಣ್ಣಗ ರಾಖಿ ಕಟ್ಟಿ ಸ್ವೀಟ್ ತಿನ್ಸ್ಯಾಳ್ರಿ. ಸಮು.
ನೀ ರೊಕ್ಕ ಇಡು.
ನೀ ತಂಗಿ ರೊಕ್ಕ ಇಡು ಕಳ್ಸದಾಗಪ್ಪ.
ಆ ಕೈಲೇ ಇಡು, ಆ ಕೈಲೇ.
ಆ ಕೈಯಾಗ ತಗೋ.
ಈ ಕೈಲೇ ತಗೋ, ಈ ಕೈಯಾಗ ಹಿಡ್ಕೋ ರೊಕ್ಕ.
ಈ ಕಡೆ ಬಾಜು ಹಿಡ್ಕೊ ಆ ಕಡೆ.
ಅಲ್ಲಿ ಕಳ್ಸದಾಗ ಇಡು. ನಮ್ ಸಮು ನೋಡ್ರಿ, ರೊಕ್ಕ ಹಿಡ್ಕತಾನ್ರಿ ಅವ್ರ ತಂಗಿಗಿ ಕಳ್ಸ ಬೆಳೆಗಳ ಅಂತ ಹೇಳಿ.
ಈ ಕಡೆ.
ಎಸವ ಸಮು ರೊಕ್ಕ? ಎಸವ?
100.
1
ಸಾವಿರ.
100 1000 ರೂಪಾಯಿ ಇಟ್ಟಿದಿ ತಂಗಿಗಿ.
ಸಾವಿರ.
ಹ್ಞೂ.
ಕಾಸು.
ಕಾಲ್ ಮಾಡಪ್ಪ ತಂಗಿಗಿ. ನೋಡ್ರಿ, ಕಾಲ್ ಮಾಡ್ಕತ್ತಾನ್ರಿ ನಮ್ ಸಮೂ. ನಮ್ ಕಡೆಗಿ ತಂಗಿದರಿರ್ಲಿ ಅಕ್ಕದಿರ್ಲಿ ರಾಖಿ ಕಟ್ಟದ್ರ ಅಣ್ಣದಿರ್ಲಿ ತಮ್ಮದಿರ್ಲಿ ಕಾಲ್ ಸಣ್ಣ ಮಾಡ್ತಾರ್ರಿ. ನಮ್ ಸಮು ಕಾಲ್ ಸಣ್ಣ ಮಾಡ್ದ ನೋಡ್ರಿ ಇವಾಗ ನಮ್ ಸಮೃದ್ಧಿಗಿ. ಹಾಯ್ ಮಾಡಿ ಸಮೃದ್ಧಿ ನೀ ಬಿ. ನೋಡ್ರಿ ಹೆಂಗ್ ಕೂತಾಳ ನೋಡ್ರಿ ಇವಾಗ ನಮ್ ಸಮೃದ್ಧಿ ಅಂತ. ಸ್ವೀಟ್ ತಿನ್ನಪ್ಪ.
ತಿನ್ನು.
ನಿಮ್ ಪಪ್ಪಾಗ ಹಾಯ್ ಮಾಡಿ, ಎಲ್ಲಾರ್ಗಿ ಹಾಯ್ ಮಾಡಿ.
ಅದು ಇದು. ಎದ್ನಿಂದ.
ಹಾಯ್.
ಆಯ್ ಕಾಸು. ಈ ಕೈಲಿ ಮಾಡು. ಪೇಡ ಕೈಲಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಆ ಕೈಲೇ ಮಾಡು.
ಎಲ್ಲರಿಗೂ ನೀ ಅಕ್ಕಿ ನೋಡು. ಎಲ್ಲರಿಗೂ
ಎಲ್ಲರಿಗೂ
ಹ್ಯಾಪಿ ರಕ್ಷಾ ಬಂಧನ.
ನಮಸ್ಕಾರ ಮಾಡು ಎಲ್ಲರಿಗೆ.
ನಮಸ್ಕಾರ ಮಾಡಿ.
ಹಾಂ.
ನೋಡ್ರಿ, ಅವ್ರ ಅಣ್ಣಗ್ ರಾಖಿ ಕಟ್ಟಿ ನಮ್ಮ ಸಮೃದ್ಧಿ ಅಂತ್ರ ಇಲ್ಲಿ ನೋಡ್ರಿ ಮನ್ಕೊಂಡ ಆಟ ಆಡಕತ್ತಾಳ್ರಿ. ಇವಾಗ ರಾಖಿ ಕಟ್ಬೇಕಾದ್ರೆ ಅಳ್ಕತ್ತಿಳ್ರಿ, ಮತ್ತೆ ಕಟ್ಟ ಟೈಮಿಗೆ ಸುಮ್ಮನೆ ಕುಂತೋಳ್ರಿ. ಸುಮ್ ಕುಂತ ರಾಖಿ ಕಟ್ಟಾಳ. ಈಗ ಮತ್ತೆ ಆಟ ಆಡಕತ್ತಾಳ ನೋಡ್ರಿ ರಾಖಿ ಕಟ್ಟೋರ್ ಅಣ್ಣಗ. 100 ರೂಪಾಯಿ ಹೊಡ್ಕೊಂಡು ನೋಡ್ರಿ ರಾಖಿ ಕಟ್ಟಿ. ಇಲ್ಲವ ಸಮೃದ್ಧಿ, ಅಣ್ಣ ರೊಕ್ಕ ಕೊಟ್ಟನಲ್ಲ? ಎಸ್ ಕೊಟ್ಟನ ಅಣ್ಣ ರೊಕ್ಕ ನಿನಗೆ? ಓಸ್ ಕೊಟ್ಟನ? ಆಮ ಅಣ್ಣ ರೊಕ್ಕ ಕೊಟ್ಟನ ನಿನಗ? ಕಾಲ್ ಸಮಡೇನಾ? ಯಾ ಇಲ್ಲಮ್ಮ. ನೋಡ್ರಿ ನಮ್ಮ ಸಮೃದ್ಧಿ ಮಾತು ಹೇಳಕತ್ತಾಳ ನೋಡ್ರಿ.
ಜರ ಹುಷಾರಾದ ಕಟ್ಲದ.
ಮಾತು ಹೇಳತ್ತಿಲ್ಲವ? ಅವ್ವ ನೋಡ್ರಿ ಹೆಂಗ್ ಚಿರ್ಕತ್ತಾಳ್ರಿ.
ಏಯ್.
ಸಮೃದ್ಧಿ ನೋಡ್ರಿ ರಾಖಿ ಕಟ್ಟೋದಂತ ಐತ್ರಿ. ಈಗ ಸಂಜಿಕಿ ಎಲ್ಲ ಅಡ್ಗೆ ಬಿ ಅದ ರೀ. ಒಂದು ಸ್ವಲ್ಪ ಚಪಾತಿ ಹಿಟ್ಟು ತೆಗೆದಿಟ್ಟಿದೇವಲ್ರಿ, ಅದಷ್ಟು ಚಪಾತಿ ಮಾಡ್ತೇವ್ರಿ ಅಷ್ಟೇ ರೀ. ನೋಡಿದ್ರಲ್ರಿ, ಇವತ್ತ ಹುಣ್ಣಿ ಅಡ್ಗೆ ಸ್ಪೆಷಲ್ ಏನು ಮಾಡಿದೇವಂತ ಹೋಳಿಗೆ ಮಾಡಿದೇವ್ರಿ. ಶ್ರಾವಣ ಸೋಮವಾರದ ನಡುವಿನ ಸೋಮವಾರ ಮಾತ್ರ ಇಲ್ಲಿ ನಮ್ಮ ಸಮೃದ್ಧಿ ಅಳಕತ್ತೋಡ್ರಿ. ಈಗ ನಡುವಿನ ಸೋಮವಾರಕ್ಕೊಮ್ಮೆ ಕಂಪಲ್ಸರಿಯಾಗಿ ಹೋಳಿಗೆನೇ ಮಾಡ್ತಾರೆ ಈ ಕಡೆ ಸೈಡ. ಪ್ರತಿಯೊಬ್ಬರು ಕೂಡ ಹೋಳಿಗೆ ಮಾಡ್ತಾರೆ. ಯಾಕಂದ್ರೆ ಕಲಬುರಗಿ ಶರಣಬಸವೇಶ್ವರದ ಪಲ್ಲಕ್ಕಿ ಮೆರವಣಿಗೆ ಇರ್ತದಲ್ರಿ, ಹಾಗಾಗಿ ಎಲ್ಲರೂ ಹೋಳಿಗೆ ಮಾಡ್ತಾರೆ. ನಮ್ಮ ಸಮೃದ್ಧಿಗೆ ಮೊದ್ಲು ಇವಾಗ ಗಪ್ ಮಾಡ್ತೀನಿ ರೀ.